ಹಾಗಿದ್ರೆ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ಏನಂತ ಬರ್ದಿದ್ವಿ ಅಂತಂದ್ರೆ ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣ ಅಂತ ನಾವಿಲ್ಲಿ ಬರ್ದಿದ್ವಿ. ಹಾಗಿದ್ರೆ ಇಲ್ಲಿ ಸರ್ವೇಪಲ್ಲಿ ಅಂತ ಒಂದು ವರ್ಡ್ ಬಳಸಿದ್ವಲ್ಲ, ಹಾಗಿದ್ರೆ ಏನು? ಸರ್ವೇಪಲ್ಲಿ ಅಂತ ಒಂದು ವರ್ಡ್ ಬರ್ದಿದಾರಲ್ಲ ಇಲ್ಲಿ, ಸರ್ವೇಪಲ್ಲಿ ರಾಧಾಕೃಷ್ಣ ಅಂತ ಬರ್ದಿದಾರಲ್ಲ.
ಮಾಡ್ತೀವಂತ.
ಎಸ್, ಸರ್ವೇಪಲ್ಲಿ ಅಂತಕ್ಕಂಥ ಪದ ಎಲ್ಲಿಂದ ಬಂತಪ್ಪ ಅಂತಂದ್ರೆ, ಅದು ಸರ್ವೇಪಲ್ಲಿ ಅಂತಕ್ಕಂಥದ್ದು ಅವರು ಮುತ್ತಜ್ಜ ಇರ್ತಾರಲ್ಲ, ಇವರು ಮುತ್ತಜ್ಜರು ಸರ್ವೇಪಲ್ಲಿಯಲ್ಲಿ ಇದ್ರು. ಹಾಗಾಗಿ ಅವರಿಗೆ ಸರ್ವೇಪಲ್ಲಿ ಅನ್ನುವಂತ ಒಂದು ಹೆಸರು ಬರುತ್ತೆ. ಇದೇ ರೀತಿ ನಾವು ಕರ್ನಾಟಕದಲ್ಲಿ ಯಾರ್ಯಾರು ಕರಿತೀವಿ ನೋಡೋಣ, ಅವ್ರ ಊರ ಹೆಸರನ್ನು ಕೂಡ ನಾವು ಕರಿತೀವಿ. ಯಾರು ಕರಿತೀವಿ ನೋಡೋಣ. ಈಗ ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಮತ್ತೆ ನೀವು ಹೇಳ್ರಿ ನೋಡೋಣ. ಹೇಳಿ, ಹೇಳಿ, ಹೇಳಿ.
ಕಿತ್ತೂರು ರಾಣಿ ಚೆನ್ನಮ್ಮ.
ಎಸ್, ಮತ್ತೆ
ಕುಪ್ಪಾಳಿ ರಂಗಪ್ಪ, ಕುವೆಂಪು ಅವರು.
ಚಪ್ಪಾಳೆ ಹಾಕ್ರಿ ಜೋರಾಗಿ ಅವ್ರಿಗೆ. ಬೆಳವಡಿ ಎಲ್ಲಮ್ಮ ಆಗಿರ್ಬೋದು. ಓಕೆ, ಇವತ್ತು ನಾವ್ ಏನ್ ಮಾಡೋಣಪ್ಪ ಅಂತಂದ್ರ ಆದರ್ಶ ಶಿಕ್ಷಕರಾದಂತ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಕುರಿತು ಅಧ್ಯಯನವನ್ನ ಮಾಡೋಣ. ಈಗ ಪಾಠದಲ್ಲಿ ನಾವು ಈ ಸರ್ವೇಪಲ್ಲಿ ರಾಧಾಕೃಷ್ಣ ಅವ್ರನ್ನ ಎಲ್ಲರೂ ನೋಡಿದೀರಾ? ಇವರೇ ನೋಡಿ, ನಮ್ಮ ದೇಶದ ಅತ್ಯುತ್ತಮ ಶಿಕ್ಷಕರು, ಭಾರತದ ಪ್ರಥಮ ಉಪರಾಷ್ಟ್ರಪತಿಯಾಗಿದ್ರು, ರಾಷ್ಟ್ರಪತಿಯಾಗಿದ್ರು, ಪ್ರಮುಖವಾದಂತ ರಾಜಕೀಯ ವ್ಯಕ್ತಿ ಕೂಡ ಇವರಾಗಿದ್ರು. ಇವರೇ ರಾಧಾಕೃಷ್ಣ ಅವರು. ಈಗ ನಾವು ನೇರವಾಗಿ ಪಾಠದಲ್ಲಿ ಹೋಗ್ಬಿಡೋಣ. ಇವ್ರು ಏನಪ್ಪಾ ರಾಧಾಕೃಷ್ಣ ಅವರು ರಷ್ಯಾ ದೇಶದ ರಾಯಭಾರಿಯಾಗಿದ್ರು. 1947ರಲ್ಲಿ ಭಾರತದ ಪ್ರಥಮ ಪ್ರಧಾನಮಂತ್ರಿಯಾದಂತ ಜವಾಹರ್ಲಾಲ್ ನೆಹರು ಅವರು ಏನ್ ಮಾಡಿದ್ರು, ಡಾಕ್ಟರ್ ರಾಧಾಕೃಷ್ಣ ಅವರ ಜ್ಞಾನವನ್ನ ಗುರುತಿಸಿ ಅವರನ್ನ ರಷ್ಯಾ ದೇಶದ ರಾಯಭಾರಿಯನ್ನಾಗಿ ಮಾಡಿದ್ರು. ಆ ರಷ್ಯಾ ದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ಸಂದರ್ಭವನ್ನ ಈ ಪಾಠದಲ್ಲಿ ನಮಗೆ ಹಂಚಿದ್ದಾರೆ. ಎಲ್ಲಾ ಪಾಠ ಕೂಡ ಲೇಖಕರು ಬರೀತಾರೆ, ಆದ್ರಿಂದ ಈ ಪಾಠವನ್ನ ಏನಿದೆ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರ ಪಾಠವನ್ನ ಪುಸ್ತಕ ಪ್ರಾಧಿಕಾರದವರು ಇದನ್ನ ಗುರುತಿಸಿ ಒಂದು ಉತ್ತಮವಾದಂತ ಪಾಠ ಇಡಬೇಕು ಅಂತ ಇದನ್ನ ನಮಗೆ ಇಲ್ಲಿ ಹಂಚಿದ್ದಾರೆ. ಅಲ್ಲಿ ರಷ್ಯಾ ದೇಶದಲ್ಲಿ ರಷ್ಯಾ ದೇಶದ ಅಧ್ಯಕ್ಷ ಯಾರಪ್ಪ ಅಂತಂದ್ರೆ ಯಾರು? ಅಂದಿನ ಸಂದರ್ಭದಲ್ಲಿ ಸ್ಟಾಲಿನ್. ನೀವು ಸ್ಟಾಲಿನ್ ನೋಡಿದಿರಾ ಯಾರಾದ್ರೂ? ನಾ ಸ್ಟಾಲಿನ್ ಅನ್ನ ನಿಮಗೆ ತೋರಿಸ್ತೀನಿ. ರಷ್ಯಾ ದೇಶದ ಅಧ್ಯಕ್ಷರು ಇವರು ಸ್ಟಾಲಿನ್. ಕಾಣ್ತಾ ಇಲ್ಲ ಇದು? ರಷ್ಯಾ ದೇಶದ ಅಧ್ಯಕ್ಷರು ಇವರು.
ಅವರು ಸ್ಟಾಲಿನ್ ಅವ್ರು ಹೇಳ್ತಾರೆ, ಸರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವ್ರನ್ನ ಬೀಳ್ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ ನೋಡಿ, ನೀವೊಬ್ಬರೇ ನನ್ನನ್ನು ಒಬ್ಬ ಮನುಷ್ಯನಂತೆ ಕಂಡು ವರ್ತಿಸಿದವರು, ನೀವು ನಮ್ಮನ್ನು ಬಿಟ್ಟು ಹೋಗುತ್ತಿರುವಿರಿ, ಇದು ನನಗೆ ದುಃಖ ನೀಡಿದೆ. ನೀವು ಹೆಚ್ಚು ಕಾಲ ಬಾಳಬೇಕೆಂಬುದು ನನ್ನ ಆಸೆ, ನಾನು ಹೆಚ್ಚು ಕಾಲ ಬಾಳುವುದಿಲ್ಲ. ರಷ್ಯಾ ದೇಶದ ಅಧ್ಯಕ್ಷ ಸ್ಟಾಲಿನ್ ಅವರು ರಾಧಾಕೃಷ್ಣ ಅವರಿಗೆ ಮಾಸ್ಕೋದಲ್ಲಿ ನೀಡಿದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಹೀಗೆ ಹೇಳಿದರು. ಅವ್ರು ಏನಪ್ಪಾ ಹೇಳ್ತಾರೆ ಅಂತಂದ್ರೆ, ರಾಧಾಕೃಷ್ಣ ಅವರಿಗೆ ಸ್ಟಾಲಿನ್ ಅವ್ರು ಹೇಳ್ತಾರೆ, ನೀವೊಬ್ಬರೇ ನನ್ನನ್ನ ಮನುಷ್ಯನ ರೀತಿ ಕಂಡು ವರ್ತಿಸಿದವರು, ನೀವು ಹೆಚ್ಚು ಕಾಲ ಬಾಳಿಕೆ ಇರ್ಬೇಕು, ಬದುಕಬೇಕು, ಆದ್ರೆ ನಾನು ಹೆಚ್ಚು ಕಾಲ ಬದುಕೋದಿಲ್ಲ ಅಂತ ಹೇಳ್ತಾರೆ. ರಷ್ಯಾ ದೇಶದ ಅಧ್ಯಕ್ಷರು ಹೇಳ್ತಾರೆ. ಆ ಸಂದರ್ಭದಲ್ಲಿ ಸರ್ವಾಧಿಕಾರ ಇತ್ತು. ಅವರು ಮುಂದುವರೆದು ರಾಧಾಕೃಷ್ಣ ಅವರು ಯಾರಿಗೆ ಹೇಳ್ತಾರೆ? ಸ್ಟಾಲಿನ್ ಅವ್ರಿಗೆ ಹೇಳ್ತಾರೆ. ಅಷ್ಟೇ ಅಲ್ಲ, ಅಶೋಕನು ಯಾರು ಹೇಳ್ತಾರೆ? ರಾಧಾಕೃಷ್ಣ ಅವ್ರು ಹೇಳ್ತಾರೆ, ಅಶೋಕನು ಕಳಿಂಗ ಯುದ್ಧದ ನಂತರ ಶ್ರೇಷ್ಠ ಮನುಷ್ಯನಾದಂತೆ ನೀವು ಆಗುವಿರಿ. ಅಶೋಕ ಶ್ರೇಷ್ಠವಾದಂತ ದೊರೆ. ಆತ ಪ್ರಾರಂಭದಲ್ಲಿ ಅತ್ಯಂತ ಒಬ್ಬ ಕ್ರೂರಿಯಾಗಿದ್ದ. ಇವರು ಮೌರ್ಯ ಸಾಮ್ರಾಜ್ಯದಲ್ಲಿ ಬರ್ತಾರೆ. ಅಶೋಕ ಅವರು ಅತ್ಯಂತ ಅತ್ಯಂತ ಕ್ರೂರಿ ಆಗಿರ್ತಕ್ಕಂಥ ದೊರೆಯಾಗಿದ್ದ. ಈತ ತನ್ನ ಸೋದರರು 101 ಜನ ಇದ್ರು ಇವರು, ಅದರಲ್ಲಿ 99 ಜನ ಸೋದರರನ್ನ ಕೊಂದು ತನ್ನ ಅಧಿಕಾರಕ್ಕೆ ಬರ್ತಾನೆ ಅಶೋಕ. ಈ ಅಶೋಕ ಏನ್ ಅಧಿಕಾರಕ್ಕೆ ಬರ್ತಾನಲ್ಲ, ಅಧಿಕಾರಕ್ಕೆ ಬಂದ ನಂತರ ಒಂದೇ ಒಂದು ಕದನ ಮಾಡ್ತಾನೆ ಆತ. ಅಂತ ಕ್ರೂರಿ ದೊರೆ ಅವ ಪ್ರಾರಂಭದಲ್ಲಿ. ಅವನಿಗೆ ಚಂಡಾಶೋಕ ಅಂತ ಕರೀತಾರೆ. ಅವನಿಗೊಂದು ಬಿರುದಿತ್ತು ಚಂಡಾಶೋಕ ಅಂತ. ಅವ ಏನ್ ಮಾಡ್ತಾನಪ್ಪ ಅಂತಂದ್ರೆ ಒಂದೇ ಒಂದು ಯುದ್ಧ ಮಾಡ್ತಾನೆ, ಅದು ಕಳಿಂಗ ಯುದ್ಧ. ಕಳಿಂಗ ಯುದ್ಧದಲ್ಲಿ ಸುಮಾರು 1,50,000ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ರಕ್ತಪಾತ ಹೊಳೆ ರೀತಿನೇ ಹರಿತಾ ಇತ್ತು. ಆ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ಅವನಿಗೆ ಸಾವು ನೋವುಗಳನ್ನೆಲ್ಲ ನೋಡಿ ಮನಪರಿವರ್ತನೆಯಾಗಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಇಡೀ ವಿಶ್ವದಲ್ಲಿಯೇ ಶ್ರೇಷ್ಠ ಅರಸರು. ಈಗ ಶ್ರೀಕೃಷ್ಣ ಮಹಾಶಯ, ಅಕ್ಬರ್ ಮಹಾಶಯ, ಅಶೋಕ ಮಹಾಶಯ ಶ್ರೇಷ್ಠವಾದಂತಹ ದೊರೆ ಆಗ್ತಾನೆ ಅಶೋಕ. ಅವ್ರು ಹೇಳ್ತಾರೆ, ರಾಧಾಕೃಷ್ಣ ಅವ್ರು ಯಾರಿಗೆ ಹೇಳ್ತಾರೆ? ಸ್ಟಾಲಿನ್ ಅವ್ರಿಗೆ, ನೀವು ಕೂಡ ಅಶೋಕನ್ ತರ ಶ್ರೇಷ್ಠವಾದಂತ ಜಗತ್ತೇ ಮೆಚ್ಚತಕ್ಕಂತ ಒಬ್ಬ ವ್ಯಕ್ತಿ ನೀವು ಆಗ್ತೀರಿ ಅಂತ ಹೇಳ್ತಾರೆ ಮಕ್ಕಳೇ. ಎಂದು ತಮ್ಮ ಪ್ರಥಮ ಭೇಟಿಯಲ್ಲಿ ರಾಧಾಕೃಷ್ಣ ಅವರು ಹೇಳಿದ ಮಾತುಗಳನ್ನ ಪ್ರಥಮವಾಗಿ ಹೇಳಿರ್ತಾರೆ. ತಾವು ಭೇಟಿಯಾದ ತಕ್ಷಣವೇ ಅದನ್ನ ಹೇಳಿರ್ತಾರೆ. ಅದನ್ನ ಅವರು ಸ್ಮರಣೆಯನ್ನ ಮಾಡ್ಕೊಳ್ತಾರೆ. ಪ್ರತಿಯೊಂದು ಧರ್ಮವು ಅಂತಿಮ ಸತ್ಯ ಒಂದೇ. ಪ್ರತಿ ಧರ್ಮವು ಅದರ ಶ್ರೇಷ್ಠ ಗುಣವನ್ನ ತೋರುತ್ತದೆ. ಅದನ್ನು ಅಳವಡಿಸಿಕೊಂಡಾಗ ಯಾವುದೇ ಧರ್ಮದ ಅಸಾಮಾನ್ಯತೆ ಅರಿವಾಗುವುದೆಂಬ ವಿಷಯವನ್ನು ಅವರು ಎಲ್ಲಾ ಧರ್ಮಗಳ ಆಳವಾದ ಅಧ್ಯಯನದಿಂದ ಸಾಧಿಸಿ ತೋರಿಸಿದರು. ಎಲ್ಲಾ ಧರ್ಮಗಳು ಕೂಡ ಒಂದೇ ಆದಂತ ಸತ್ಯವನ್ನು ಹೇಳ್ತವೆ. ಯಾವ ಧರ್ಮನೂ ಕೂಡ ಕೊಲೆ ಮಾಡು, ಸುಲಿಗೆ ಮಾಡು, ಕೆಟ್ಟದ್ದನ್ನ ಮಾಡಂತ ಯಾವ ಧರ್ಮನೂ ಹೇಳಲ್ಲ. ನಾವು ಸಾಮಾನ್ಯವಾಗಿ ಏನಪ್ಪಾ ಅಂತಂದ್ರೆ ಯಾವುದೇ ಒಂದು ಮಕ್ಕಳಾದಂಥವ್ರು ಇದನ್ನ ತಿಳ್ಕೊಬೇಕು. ನಾವು ಯಾವುದೇ ಒಂದು ಜಾತಿ ಅಥವಾ ಧರ್ಮದಲ್ಲಿ ಹುಟ್ಟಬೇಕಾದ್ರೆ ಅರ್ಜಿ ಹಾಕೊಂಡು ಹುಟ್ಟಿರಲ್ಲ. ಈಗ ಯಾರಾದ್ರೂ ಹುಟ್ಟಿದ್ರ, ನೀ ಇಂಥದೇ ಜಾತಿಯಲ್ಲಿ ಹುಟ್ಟಬೇಕಂತ ಅರ್ಜಿ ಹಾಕೊಂಡು ಹುಟ್ಟಿದ್ರ? ಸಿದ್ದನಗೌಡರಲ್ಲಿ ಹುಟ್ಟಿದ್ರ?
ನೀವು ಹುಟ್ಟಿದ್ರ ಇಲ್ವಲ್ಲ? ಅದಕ್ಕೆ ಕುವೆಂಪು ಅವರು ಒಂದು ಮಾತನ್ನ ಹೇಳ್ತಾರೆ, ಪ್ರತಿಯೊಂದು ಮಗು ಹುಟ್ಟಬೇಕಾದ್ರೆ ವಿಶ್ವ ಮಾನವನಾಗಿ ಹುಟ್ಟುತ್ತೆ. ಅದನ್ನ ಈ ಸಮಾಜ ಬೆಳೀತಾ ಬೆಳೀತಾ ಅಲ್ಪ ಮಾನವನಾಗಿ ಮಾಡ್ತೀವಿ. ಆ ಮಗುವನ್ನ ಒಳ್ಳಿ ಉತ್ತಮವಾದಂತ ವ್ಯಕ್ತಿ ಮಾಡೋದಕ್ಕೆ ಶಿಕ್ಷಣ ಅವನ ಹೊಳ್ಳಿ ಮತ್ತೊಮ್ಮೆ ಉತ್ತಮವಾದಂತ ವ್ಯಕ್ತಿಯನ್ನಾಗಿ ಮಾಡುತ್ತೆ ಅಂತ ಕುವೆಂಪು ಅವರು ಹೇಳ್ತಾರೆ. ಬಸವಣ್ಣವರು ಕೂಡ ಅದನ್ನೇ ಹೇಳಿದ್ರು, ಇವ ನಾರವ ಇವ ನಾರವ ಇವ ನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ನಮ್ಮ ಮನೆಯ ಮಗನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಕೂಡ ಅದನ್ನೇ ಜಾತ್ಯತೀತವಾದಂತ ಸಂದೇಶವನ್ನ, ಜಾತಿಯನ್ನ ಮಾಡಬೇಡ್ರಿ, ನಾವೆಲ್ಲರೂ ಒಂದೇ ಅಂತಕ್ಕಂಥ ಸಂದೇಶವನ್ನ ಬಸವಣ್ಣವರು ಸಾರಿದ್ರು. ಇವರು ಕೂಡ ರಾಧಾಕೃಷ್ಣ ಅವರು ಜಾತಿ ಪದ್ಧತಿ ಅಂದ್ರೆ ಎಲ್ಲಾ ಧರ್ಮಗಳು ಕೂಡ ಒಂದೇ ಅನ್ನ ಹೇಳ್ತವೆ, ಯಾವ ಕೂಡ ಹಿಂಸೆ ಮಾಡಬಾರ್ರಿ ಅಂತ ಹೇಳ್ತವೆ ಅಂತ ಹೇಳ್ತಾರೆ ಅವರು. ಅವರ ವಿದ್ವತ್ತತ್ವದ ಫಲವಾಗಿ ಯುಗದ ಪರಿವರ್ತನಶೀಲ ಪ್ರಭಾವಿ ವ್ಯಕ್ತಿಗಳಲ್ಲಿ ಅವರಲ್ಲಿರ್ತಕ್ಕಂಥ ವಿದ್ಯೆ, ಅವರ ಜಾಣ್ಮೆಯಿಂದ ಅವರೊಬ್ಬ ಪ್ರಭಾವಿ ವ್ಯಕ್ತಿಗಳಲ್ಲಿ ಒಬ್ಬರು ಅಂತ ಅನ್ಸ್ಕೊಂಡಿದ್ದಾರೆ. ಇವರು ರಾಧಾಕೃಷ್ಣ ಅವರು ಆಂಧ್ರ ಪ್ರದೇಶದ ತಮಿಳುನಾಡು ಗಡಿಯಲ್ಲಿ ತಿರುತ್ತಣಿ ಎಂಬ ಪುಟ್ಟ ಗ್ರಾಮದಲ್ಲಿ ಕ್ರಿಸ್ತ ಶಕ 1888 ಸೆಪ್ಟೆಂಬರ್ 5ರಂದು ಜನಿಸಿದ್ರು. ರಾಧಾಕೃಷ್ಣ ಅವರು ಎಷ್ಟು ಜನಿಸಿದ್ರು? ರಾಧಾಕೃಷ್ಣ ಅವರ ಜನ್ಮಸ್ಥಳ ಯಾವ್ದಪ್ಪ ಅಂತಂದ್ರ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡಿನ ಗಡಿ ಪ್ರದೇಶದಲ್ಲಿ ಬರ್ತಕ್ಕಂಥ ತಿರುತ್ತಣಿ ಅಂತಕ್ಕಂಥ ಒಂದು ಗ್ರಾಮ ಐತೆ, ಅಲ್ಲಿ ಜನಿಸಿದ್ರು. ತಿರುತ್ತಣಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಜನಿಸಿದ್ರು. ಇವರ ಜನನ ದಿನಾಂಕ ಎಷ್ಟಪ್ಪ ಅಂತಂದ್ರ 1888 ಸೆಪ್ಟೆಂಬರ್ 5ನೇ ತಾರೀಕು ಇವರ ಜನನವಾಗುತ್ತೆ. ಹಾಗಿದ್ರೆ ವಿದ್ಯಾರ್ಥಿಗಳೇ, ಇವತ್ತು ನಾವೇನಪ್ಪಾ ಅಂತಂದ್ರೆ ರಾಧಾಕೃಷ್ಣ ಅವರು ಸ್ಟಾಲಿನ್ ಅವ್ರ ಜೊತೆ ಯಾವ ರೀತಿಯಾಗಿದ್ರು, ಅವರ ಸಂಬಂಧ ಯಾವ ರೀತಿಯಾಗಿತ್ತು, ಅವರ ಬಗ್ಗೆ ಜಾತ್ಯತೀತ ಬಗ್ಗೆ, ಜಾತಿ ಬಗ್ಗೆ ಅವರ ಅಭಿಪ್ರಾಯ ಏನಿತ್ತು, ಅವರ ಹುಟ್ಟಿರ್ತಕ್ಕಂಥ ಗ್ರಾಮ, ರಾಜ್ಯ ಯಾವುದು, ಅವರ ಜನನ ಎಷ್ಟೆಲ್ಲ ಆಯ್ತು ಅಂತ ನಾವು ಇವತ್ತು ತಿಳ್ಕೊಂಡಿವಿ. ನಾಳೆಗೆ ಇದರ ಮುಂದಿನ ಭಾಗವನ್ನ ಅಧ್ಯಯನ ಮಾಡೋಣ. ಇವತ್ತು ಏನಪ್ಪಾ ಅಂತಂದ್ರೆ ನಾವೊಂದು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ ಪಾಠದ ಮೇಲೆ. ಆ ಪ್ರಶ್ನೆಗಳನ್ನ ತಾವು ಒಬ್ಬೊಬ್ಬರಾಗಿ ಉತ್ತರಿಸುವಂತಾಗುತ್ತೆ.
ಪೂರ ಅಳಪಿಸ್ಬಿಡ, ಪೂರ ಅಳಪಿಸಿ ಕೇಳ್ಬಿಡು. ಮತ್ತೆ ಅಳಪಿಸ್ಬಿಡಪ್ಪ ಆಮೇಲೆ. ಅಳಪಿಸ್ಬಿಡು, ಮತ್ತೆ ಬರ್ತಾರೆ ನೆಕ್ಸ್ಟ್ ಮತ್ತೊಬ್ರಿಗೆ. ಹೆಂಗು ಅಳಪಿಸಿ ಕೇಳ್ಬಿಡು. ಅದು ಕೊಡ್ತೇನೆ ಹೋಮ್ವರ್ಕ್ನು ಬಾಯಿಲೆ ಹೇಳ್ಬಿಡು.
ರಾಧಾಕೃಷ್ಣ ಅವರ ಜನನ ಎಷ್ಟರಲ್ಲಿ ಆಯಿತು, ಎಷ್ಟರಲ್ಲಿ ಜನಿಸಿದ್ರು ಹೇಳಿ?
1888 ಸೆಪ್ಟೆಂಬರ್ 5.
ಚಪ್ಪಾಳೆ ಹಾಕ್ರಿ ಎಲ್ರು. ಈಗ ರಾಧಾಕೃಷ್ಣ ಅವರು ಎಲ್ಲಿ ಜನಿಸಿದ್ರು? ಯಾವ ಊರಲ್ಲಿ ಜನಿಸಿದ್ರು? ಹೇಳಲ್ಲ ಸೋಮಲಿಂಗ ಅವರು.
ರಾಧಾಕೃಷ್ಣರವರು ಜಗತ್ತಿನಲ್ಲಿ.
ಎಸ್, ಅವ್ರಿಗೂ ಕೂಡ ಚಪ್ಪಾಳೆ ಹಾಕಿ. ನಾಳೆ ಗೃಹಪಾಠ ಏನಪ್ಪಾ ಅಂತಂದ್ರೆ, ನಾ ಇಲ್ಲಿವರೆಗೂ ಎಷ್ಟು ಪಾಠ ಮಾಡಿದ್ನಲ್ಲ, ಇದ್ರ ಬಗ್ಗೆ ಒಂದು ಸೂಕ್ತವಾದಂತಹ ಬರಹವನ್ನ ಬರ್ಕೊಂಡು ಬನ್ನಿ ಮಕ್ಕಳು.
ಮೊದಲು ನೆಕ್ಸ್ಟ್ ಬರೋಣ. ಟೈಮ್.